Hi, hello, welcome back to my Arpitha Madhu vlog. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಇವತ್ತು ಬೆಳಗ್ಗೆನೇ ಎದ್ದು ದೇವ್ರ ದೀಪ ಎಲ್ಲ ಹಚ್ಚಿ ಫ್ರೆಶ್ ಅಪ್ ಆಗಿ ರೆಡಿ ಆಗ್ತಾ ಇದ್ದೀನಿ. ಏಕೆಂದರೆ ನಮ್ಮ ಪಕ್ಕದ ಮನೆ ಪ್ರೇಮಕ್ಕ ಅವ್ರದ್ದು ಗೃಹ ಪ್ರವೇಶ ಇದೆ ಇವತ್ತು. ತುಂಬಾ ಗ್ರ್ಯಾಂಡಾಗಿ ಏನು ಮಾಡ್ತೀವಿ, ಸಿಂಪಲ್ಲಾಗಿ ಮಾಡ್ಕೋತಾ ಇದ್ದೀವಿ. ಅವ್ರ ಮನೆದು ಗೃಹ ಪ್ರವೇಶ ಇದೆ, ಅದಕ್ಕೆ ಬೆಳಗ್ಗೆನೇ ಎದ್ದು ಎಲ್ಲ ದೇವ್ರ ದೀಪ ಹಚ್ಚಿ ಎಲ್ಲ ಫ್ರೆಶ್ ಅಪ್ ಆಗಿ ರೆಡಿ ಆಗ್ತಾಯಿದ್ದೀನಿ. ಈಗ ತಿಂಡಿ ಮಾಡಬೇಕು. ಹಾಗೆ ಇವತ್ತು ಅವ್ರ ಗೃಹ ಪ್ರವೇಶ ಮುಗಿಸ್ಕೊಂಡು ಅಂಗಡಿಗೆ ಹೋಗಬೇಕು. ಯಾಕೆಂದರೆ 6 ದಿನದಿಂದ ತರಬೇತಿ ಕಾರ್ಯಕ್ರಮ ಇದ್ದ ಕಾರಣ ಅಮ್ಮ ಅಂಗಡಿ ಬಾಗಿಲು ತೆಗ್ದಿಲ್ಲ. ಹಾಗೆ ಬಟ್ಟೆ ಕೂಡ ಸ್ಟಿಚ್ ಮಾಡಬೇಕು. ತುಂಬಾ ಬಟ್ಟೆ ಉಳಿದ್ಬಿಟ್ಟಿದೆ, ಯಾಕೆಂದರೆ ಅವತ್ತಿಂದ ಬಟ್ಟೆ ಸ್ಟಿಚ್ ಮಾಡಿಲ್ಲ. ಅದಕ್ಕೆ ಈಗ ಅಲ್ಲಿ ಗೃಹ ಪ್ರವೇಶ ಮುಗಿಸ್ಕೊಂಡು ನೆಕ್ಸ್ಟ್ ಅಂಗಡಿಗೆ ಹೋಗಬೇಕು. ಅಂಗಡೀಲಿ ಬಟ್ಟೆ ಸ್ಟಿಚ್ ಮಾಡಬೇಕು ಇವತ್ತು. ಬಟ್ಟೆನ ಆಲ್ರೆಡಿ ಕಟ್ ಮಾಡಿ ಇಟ್ಟಿದ್ದೆ ಅಲ್ವಾ, ತೋರಿಸಿದೆ ನಿಮಗೆ. ಕಟ್ ಮಾಡಿ ಇಟ್ಕೊಬಿಡ್ತೀನಿ ನಾನು ಹಿಂದಿನ ದಿನ ಅಂತ. ಆವತ್ತು ಕಟ್ ಮಾಡಿ ಇಟ್ಟಿದ್ದು ಬಟ್ಟೆನ ಇನ್ನೂ ಸ್ಟಿಚ್ ಮಾಡಿಲ್ಲ, ಹಾಗೆ ಸ್ಟಿಚ್ ಮಾಡಬೇಕು ಇವತ್ತು. ಬನ್ನಿ ಹೋಗಿದ್ದು ಬರೋಣ. ಈಗ ತಿಂಡಿ ರೆಡಿ ಮಾಡಿಬಿಟ್ಟು ಮಕ್ಕಳಿಗೆಲ್ಲ ಹಾಕ್ಕೊಟ್ಬಿಟ್ಟು ನಾನು ಗೃಹಪ್ರವೇಶಕ್ಕೆ ಹೋಗಿದ್ದು ಬರ್ತೀನಿ. ನೀವು ನೋಡಿ ಯಾವ ರೀತಿ ಆಯಿತು ಅಂತ. ನಾನು ಮಕ್ಕಳಿಗೆಲ್ಲ ತಿಂಡಿ ಮಾಡಿಕೊಟ್ಟು ಅವ್ರಿಗೆಲ್ಲ ರೆಡಿ ಮಾಡಿ ಹೋಗೋಷ್ಟ್ರೊಳಗೆ ಆಲ್ರೆಡಿ ಪೂಜೆ ಸ್ಟಾರ್ಟ್ ಮಾಡಿದ್ರು. ಪೂಜೆ ನಡೀತಾ ಇತ್ತು. ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಇಲ್ಲಿ ದೇವ್ರ ಮನೇಲೆಲ್ಲ ಆಲ್ರೆಡಿ ದೇವ್ರ ಮನೇಲಿ ಕೂತ್ಕೊಂಡು ದೇವ್ರ ಮನೆಗೆ ಫೋಟೋ ಎಲ್ಲ ಹೂವು ಹಾಕಿ ಎಲ್ಲ ಚೆನ್ನಾಗಿ ರೆಡಿ ಮಾಡ್ತಾಯಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದರು. ದೇವ್ರಿಗೆ ಅಲಂಕಾರ ಕೂಡ ತುಂಬ ಚೆನ್ನಾಗಿ ಮಾಡಿದರು. ತುಂಬಾ ಚೆನ್ನಾಗಾಯಿತು ಪೂಜೆ ಕೂಡ. ಎಲ್ಲ ಪೂಜೆ ಮಾಡ್ತಾಯಿದ್ದಾರೆ ಈಗ ಕೂತ್ಕೊಂಡು. ದೇವ್ರ ಮನೆ ಸಿಂಪಲ್ಲಾಗಿ ಮಾಡ್ಕೊಂಡಿದ್ದಾರೆ ಅವರು. ಅವ್ರ ಮಕ್ಕಳು ಇಬ್ಬರು ಈಗ ಕೂತಿದ್ದಾರೆ ಪೂಜೆಗೆ, ಪೂಜೆ ಮಾಡ್ತಾಯಿದ್ದಾರೆ ಈಗ. ಗೃಹ ಪ್ರವೇಶದ ಪೂಜೆ ಅಂದರೆ ತುಂಬಾ ಲೇಟ್ ಆಗುತ್ತೆ ಅಲ್ವಾ, ಲೇಟಾಗಿ ನಡೀತಾ ಇತ್ತು. ಆಲ್ರೆಡಿ ಸ್ಟಾರ್ಟ್ ಮಾಡಿದರು, ಸ್ವಲ್ಪ ಜಾಸ್ತಿನೇ ಪೂಜೆ ಇತ್ತು. ಗಣಪತಿ ಹೋಮ ಆದ ಕಾರಣ ತುಂಬಾ ಪೂಜೆಗಳಿರ್ತವೆ ಅಲ್ವಾ, ಪೂಜೆ ನಡೀತಾನೇ ಇತ್ತು. ನನ್ನ ಮಗಳು ನಿಂತ್ಕೊಂಡು ನೋಡ್ತಾ ಇದ್ಲು ಯಾವ ರೀತಿ ಪೂಜೆ ಮಾಡ್ತಾ ಇದ್ದಾರೆ ಅಂತ.
ಹಾಗೆ ಇಲ್ಲಿ ಗೃಹಪ್ರವೇಶ ಎಲ್ಲ ಮುಗಿಸಿ ಅಂಗಡಿಗೆ ಹೋಗಿ ಸ್ವಲ್ಪ ಬಟ್ಟೆ ಸ್ಟಿಚ್ ಮಾಡಿ ಬಂದು ಇಲ್ಲಿ ಬೆಲ್ಲ ಬೇಯಕ್ಕಿಟ್ಟಿದ್ದೀನಿ. ಇಲ್ಲಿ ಸೈಡಲ್ಲಿ ಅನ್ನಕ್ಕಿಟ್ಟಿದ್ದೀನಿ. ಇಲ್ಲಿ ಬಿಳಿ ಎಳ್ಳನ್ನ ಚೆನ್ನಾಗಿ ಹುರ್ಕೊಂಡಿದ್ದೀನಿ, ಕೆಂಪಗಾಗುವಂಗೆ ಹುರ್ಕೊಂಡು ಈಗ ಬೆಲ್ಲನ ಚೆನ್ನಾಗಿ ತಿರುಗಬೇಕು. ಅದು ಬೆಲ್ಲ ಕರಗೋವರೆಗೂ ಚೆನ್ನಾಗಿ ಕೈ ಆಡಿಸ್ತಾನೆ ಇರಬೇಕು, ಏಕೆ ಅಂದರೆ ತಳ ಹಿಡಿದು ಬಿಡುತ್ತೆ ಅದು. ಅದಕ್ಕೋಸ್ಕರ ಚೆನ್ನಾಗಿ ಕೈ ಆಡಿಸ್ತಾನೆ ಇರಬೇಕು ಅದನ್ನ ಬೆಲ್ಲನ. ಈಗ ಏನು ಮಾಡ್ತಾಯಿದ್ದೀನಿ ನಾನು ಅಂತ ನೀವೇ ನೋಡಿ, ಕೊನೆಗೆ ಗೊತ್ತಾಗುತ್ತೆ ಯಾವ ಸ್ವೀಟ್ ಮಾಡ್ತಾಯಿದ್ದೀನಿ ಅಂತ. ಬಿಳಿ ಎಳ್ಳು ತೊಗೊಂಡು ಇಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದನ್ನ ಹಸಿ ವಾಸನೆ ಹೋಗೋವರೆಗೂ ತುಂಬ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಬೆಲ್ಲ ಬೇಯೋಕೆ ಇಟ್ಟಿದ್ದೀನಿ, ಕುದೀತಾ ಇದೆ. ಈಗ ಕಡಲೆ ಎಲ್ಲ ಹುರ್ಕೊಂಡು ಕಡಲೆ ಚಕ್ಕೆ ಮಾಡಲ್ವ, ಅದೇ ರೀತಿ ನಾನು ಬಿಳಿ ಎಳ್ಳಲ್ಲಿ ಚಕ್ಕೆ ಮಾಡ್ಕೋತಾ ಇದ್ದೀನಿ. ಬಿಳಿ ಎಳ್ಳಿನ ಚಕ್ಕೆ ಮಾಡ್ಕೋತಾ ಇದ್ದೀನಿ. ನಮ್ಮ ಕಡೆ ಆ ಥರ ಅಂತಾರೆ, ನಿಮ್ಮ ಕಡೆ ಯಾವ ರೀತಿ ಅಂತಾರೆ ನನಗೆ ಗೊತ್ತಿಲ್ಲ.
ಆಡ್ತಿದ್ಯಾ? ಏನಾಯ್ತು? ಆ, ಏನು ಮಾಡಬೇಕು?
ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ.
ಎತ್ಕೋಬೇಕಾ ನಿನ್ನ? ಹಿಂದೆ ಹೋಗು, ಹಿಂದೆ ಹೋಗು.
ಹಾಗೆ ಇದು ಪಾಕ ಬಂದಿದೆಯಾ ಇಲ್ವಾ ಅಂತ. ಇನ್ನೂ ತುಂಬ ಗಟ್ಟಿಯಾಗಿ ಬರಬೇಕು. ಹೊಡೆದ್ರೆ ಇಲ್ಲಿ ಠಣ್ ಅನ್ಬೇಕು, ಆ ರೀತಿ ಇನ್ನೂ ಸ್ವಲ್ಪ ಗಟ್ಟಿ ಚೆನ್ನಾಗಿ ಪಾಕ ಬರಬೇಕದು.
ಅಮ್ಮ.
ಈ ಸೈಡಲ್ಲಿ ಪಾಕ ಬರ್ತಾ ಇದೆ. ಈಗ ನಾನು ಇಲ್ಲಿ ಒಂದು ಪ್ಲೇಟ್ ತೊಗೊಂಡಿದ್ದೀನಿ. ಆ ಪ್ಲೇಟ್ಗೆ ಸುತ್ತ ಜಾಸ್ತಿನೇ ಎಣ್ಣೆ ಸವರ್ಕೋತಾ ಇದ್ದೀನಿ. ಏಕೆಂದರೆ ಸುರಿದಾಗ ಚೆನ್ನಾಗಿ ಅಂಟ್ಕೋಬಾರ್ದಲ್ಲ, ಅದಕ್ಕೋಸ್ಕರ ಇಲ್ಲಿ ಸುತ್ತ ಎಣ್ಣೆ ಸವರ್ಕೋತಾ ಇದ್ದೀನಿ.
ಇಲ್ಲಿ ಸೆಣ್ಣೆ ಹಚ್ಕೊಂಡಿದ್ದೀನಿ. ಇಲ್ಲಿ ಚೆನ್ನಾಗಿ ಇನ್ನೂ ಪಾಕ ಬರ್ತಾ ಇದೆ. ಈಗ ತುಂಬ ಚೆನ್ನಾಗಿ ಬಂದಿದೆ. ಈಗ ಈ ರೀತಿ ಬರಬೇಕು. ಈಗ ಎಳ್ಳು ಹಾಕೋಬೇಕು. ಈಗ ಎಳ್ಳು ಹಾಕೋತಾ ಇದ್ದೀನಿ. ಎಳ್ಳೆಲ್ಲ ಹಾಕಿ ಈ ಥರ ಚೆನ್ನಾಗಿ ತಿರುಗಬೇಕು. ಅದನ್ನ ತಿರುಗಿ ಆದಮೇಲೆ ನಂತರ ಇದನ್ನ ತಗೊಂಡು ಈಗ ಪ್ಲೇಟ್ಗೆ ಹಾಕೋಬೇಕು. ಇದನ್ನ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಗಂಟಿಲ್ದಿರೋ ಥರ. ಈಗ ಒಂದು ಪ್ಲೇಟ್ಗೆ ಸುರ್ಕೋತಾ ಇದ್ದೀನಿ. ನೀವೇ ನೋಡಿ ಎಷ್ಟು ಚೆನ್ನಾಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ. ಈ ಥರ ಪ್ಲೇಟ್ಗೆ ಹಾಕೋಬೇಕು. ಈ ರೀತಿ ಬಂತು ಕೊನೆಗೆ ನೋಡಿ. ಬಿಸಿ ಇದ್ದಾಗಲೇ ಸ್ವಲ್ಪ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಸ್ವಲ್ಪ ಆರಬೇಕು ಅದು. ಈಗ ತುಂಬ ಬಿಸಿ ಇದೆ, ಆಗಲ್ಲ. ತುಂಬ ಆರಾದ್ಮೇಲೆ ತುಂಬಾ ಸೂಪರಾಗಿರುತ್ತೆ, ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ನೀವೇ ನೋಡಿ ಯಾವ ರೀತಿ ಬಂದಿದೆ ಅಂತ, ಸೂಪರಾಗಿ ಬಂದಿದೆ. ಆವತ್ತಿನ ದಿನ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇದು ನೆಕ್ಸ್ಟ್ ಡೇ ವ್ಲಾಗು. ಇದು ಹಿಂದಿನ ದಿನ ಬಟ್ಟೆ ಎಲ್ಲ ಸ್ಟಿಚ್ ಮಾಡಿ ಇಟ್ಟಿದ್ದೆ. ಸುಮಾರು ಬ್ಲೌಸ್ಗಳಿದ್ದ ಎಲ್ಲ ಸ್ಟಿಚ್ ಮಾಡಿ ಇಟ್ಟಿದ್ದೆ. ಅದಕ್ಕೆ ಉಕ್ಸ್ ಮತ್ತು ಕಾಜಾಪಟ್ಟಿ ಹಾಕಿರಲಿಲ್ಲ. ಅದನ್ನು ಇವತ್ತು ಕಂಪ್ಲೀಟ್ ಮಾಡೋದ ಅಂದ್ಬಿಟ್ಟು ಬಂದಿದ್ದೀನಿ. ಎಲ್ಲ ಈಗ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಫಸ್ಟು ಕ್ಲೀನ್ ಮಾಡಿಕೊಂಡು ನಂತರ ಉಕ್ಸು ಮತ್ತು ಕಾಜಾಪಟ್ಟಿ ಹಾಕಬೇಕು. ತುಂಬಾ ಬ್ಲೌಸ್ಗಳಿದೆ, ತುಂಬಾ ಬ್ಲೌಸ್ ಬರ್ತಾಯಿದೆ. ನಂಗೆ ಸ್ಟಿಚ್ ಮಾಡೋಕ್ಕೆ ಆಗ್ತಿಲ್ಲ, ಆ ರೀತಿ ಬ್ಲೌಸ್ ಬರ್ತಾಯಿದೆ. ಇಲ್ಲಿ ಸ್ವಲ್ಪ ಉಕ್ಸ ಮತ್ತು ಕಾಜಾ ಪಟ್ಟಿ ಹಾಕಬೇಕಿತ್ತಲ್ಲ, ಅದನ್ನು ಯಾವ್ಯಾವ್ದು ಹಾಕಬೇಕು, ಅರ್ಜೆಂಟಾಗಿ ಯಾವ್ದು ಕೊಡಬೇಕು ಅಂಥವನ್ನ ಮಾತ್ರ ಈಗ ನಾನು ತಗೊಂಡು ಹಾಕೋತಾ ಇದ್ದೀನಿ. ನೀವೇ ನೋಡಿ ಎಷ್ಟು ಬಟ್ಟೆ ಇದೆ ಅಂತ. ಇನ್ನೂ ತುಂಬಾ ಬಟ್ಟೆಗಳಿದೆ. ಈಗ ಯಾವ್ಯಾವ್ದು ಅರ್ಜೆಂಟ್ ಕೊಡಬೇಕಿತ್ತು ಅದನ್ನು ಮಾತ್ರ ಹಾಕೋತೀನಿ, ಬಾಕಿದೆಲ್ಲ ನಿಧಾನಕ್ಕೆ ಹಾಕೋತೀನಿ. ಇಲ್ಲಿ ತುಂಬಾ ಗಾಳಿ ಬರ್ತಾ ಬೀಸ್ತಿದೆ, ಒಳಗಡೆ ಗಾಳಿ ಬೀಸುತ್ತೆ ತುಂಬಾ, ಅದಕ್ಕೋಸ್ಕರ ಎಲ್ಲ ಹಾರಾಡ್ತಿವೆ. ಎಲ್ಲ ಸರಿ ಮಾಡ್ತಾ ಇದ್ದೀನಿ. ನೀವೇ ನೋಡಿ ಎಷ್ಟು ಬ್ಲೌಸ್ ಇದೆ ಅಂತ. ಯಪ್ಪ, ಮನೆ ಕೆಲಸ ಅದು ಇದು ಎಲ್ಲ ಮಾಡಿ ಬಂದು ಬರೋಷ್ಟರೊಳಗೆ ನಾನು ಇಲ್ಲಿ ಅಂಗಡಿ ಬಾಗಿಲು ತೆಗೆಯೋಷ್ಟರೊಳಗೆ 12 ಗಂಟೆ ಆಗಿಬಿಡುತ್ತೆ. ಆ ಕೆಲಸ ಈ ಕೆಲಸ ಹೋಟ್ಲು ಕೆಲಸ ಎಲ್ಲ ಮುಗಿಸಿ ಬರೋಷ್ಟರೊಳಗೆ ಇಲ್ಲಿ ರೆಡಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪನಾದರೂ ಹಾಕೋಣ ಅಂತ.
ಎಲ್ಲ ಹಾಕಾಯಿತು. ಈಗ ಎಲ್ಲ ಜೋಡಿಸಿ ಹೊಲ್ದು ಇಟ್ಟಿದ್ನಲ್ಲ ಆ ಬ್ಲೌಸ್ಗಳಿಗೆಲ್ಲ ಎಲ್ಲ ಉಕ್ಸು ಮತ್ತು ಕಾಜಾ ಪಟ್ಟಿ ಹಾಕಿ ಮುಗಿಸ್ದೆ. ಈಗ ಯಾರ್ಯಾರ್ದು ಬ್ಲೌಸ್ಗಳು ಅಂತ ಆ ಬ್ಲೌಸ್ಗೆ ಮ್ಯಾಚ್ ಮಾಡಿ ಎಲ್ಲ ಸಪ್ರೇಟಾಗಿ ಇಟ್ಬಿಡ್ತೀನಿ. ಅವ್ರು ಬಂದಾಗ ಕೊಡೋಕ್ಕೂ ಸರಿ ಹೋಗುತ್ತೆ. ಈಗೆಲ್ಲ ಒಂದು 6, 7, 8 ಬ್ಲೌಸ್ ಇದ್ದವು, ಅವಕ್ಕೆಲ್ಲ ಉಕ್ಸ್ ಮತ್ತು ಕಾಜಾ ಪಟ್ಟಿ ಎರಡೂ ಹಾಕಿದ್ದೀನಿ. ಮತ್ತು ಸ್ವಲ್ಪ ಬ್ಲೌಸ್ಗಳಿಗೆ, ಪ್ಲೇನ್ ಬ್ಲೌಸ್ಗಳಿಗೆ ಎಮ್ಮಿಂಗ್ ಮಾಡಬೇಕಿತ್ತಲ್ಲ, ಅದಂತೂ ತುಂಬಾ ರಿಸ್ಕು ಎಮ್ಮಿಂಗ್ ಮಾಡೋದು. ಅದು ತೋಳು ಫುಲ್ ಇದಕ್ಕೆಲ್ಲ ಎಮ್ಮಿಂಗ್ ಮಾಡಬೇಕಲ್ವಾ, ಅದಕ್ಕೆ ಸ್ವಲ್ಪ ರಿಸ್ಕ್ ಆಗುತ್ತೆ ಪ್ಲೇನ್ ಬ್ಲೌಸ್ಗಳು. ಲೈನಿಂಗ್ ಬ್ಲೌಸ್ ಆದರೆ ತುಂಬಾ ಈಸಿಯಾಗಿ ಹೊಲಿಬೋದು. ಈಗೆಲ್ಲ ಜೋಡಿಸಿ ಇಟ್ಕೋತಾ ಇದ್ದೀನಿ. ನೋಡಿ ಎಷ್ಟು ಬ್ಲೌಸ್ ಐತೆ ಅಂತ, ಇಷ್ಟು ಬ್ಲೌಸ್ಗಳಿಗೆಲ್ಲ ಹಾಕಿದ್ದೀನಿ. ಇದನ್ನ ಎತ್ತಿಡ್ತೀನಿ. ಈಗ ಕಸ್ಟಮರ್ ಬಂದು ಕೇಳಿದಾಗ ಕೊಡೋಕ್ಕೆ ಸರಿ ಹೋಗುತ್ತೆ. ಎಷ್ಟು 6-7 ಬ್ಲೌಸ್ ಇದೆ. ಹಾಗೆ ಎಷ್ಟು ಬ್ಲೌಸ್ ಗೌರಿ ಹಬ್ಬದಷ್ಟು ಹೋಗಿ ಕೊಡಬೇಕು ಅಂತ ಇದ್ದೀನಿ. ಇದೊಂದು ಬ್ಲೌಸ್, ಇದು ಒಂದು ಅರ್ಜೆಂಟ್ ಕೊಡಬೇಕು.
1, 2, 3, 4 ಬ್ಲೌಸ್ ಈಗ ಅರ್ಜೆಂಟಾಗಿ ಹೊಲ್ದು ಕೊಡಬೇಕು. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಬಾಯ್.